ಅವರ ಅವಶ್ಯಕತೆ ಬಿಗ್ ಬಾಸ್ ಮನೆಗಿಂತ ಕುಟುಂಬದವರಿಗೆ ಹೆಚ್ಚು ಅಗತ್ಯವಿದೆ. ಗೋಲ್ಡ್ ಸುರೇಶ್, ಹೆಚ್ಚು ತಡ ಮಾಡದೆ ನಿಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಕೂಡಲೇ ಹೊರಡಬೇಕಿದೆ.
ತುರ್ತು ಕಾರಣದಿಂದ ಬಿಗ್ ಬಾಸ್ ಸ್ಪರ್ಧಿ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಘಟನೆ ಭಾರೀ ಆತಂಕಕ್ಕೆ ಕಾರಣವಾಗಿತ್ತು. ಗೋಲ್ಡ್ ಸುರೇಶ್ ತಂದೆ ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ ಅನ್ನೋ ಸುದ್ದಿಗಳು ಹರಿದಾಡಿತ್ತು. ಆದ್ರೆ ಆ ಎಲ್ಲಾ ಸುದ್ದಿಗಳು ಫೇಕ್ ಆಗಿವೆ. ಗೋಲ್ಡ್ ಸುರೇಶ್ ಮನೆಯಲ್ಲಿ ತುರ್ತು ಪರಿಸ್ಥಿತಿ ಸೃಷ್ಟಿಯಾಗಿದೆ. ಸದ್ಯ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಮನೆಗಿಂತ ಅವರ ಕುಟುಂಬದ ಜೊತೆ ಮನೆಯಲ್ಲೇ ಇರಬೇಕಿದೆ. ಹೀಗಾಗಿ ಗೋಲ್ಡ್ ಸುರೇಶ್ ಬಟ್ಟೆ ಬ್ಯಾಗ್ ಪ್ಯಾಕ್ ಮಾಡಿ ಹೊರಬರಲು ಬಿಗ್ ಬಾಸ್ ಆದೇಶಿಸಿತು. ಈ ವಿಡಿಯೋ ಬಿಗ್ ಬಾಸ್ ವೀಕ್ಷಕರಲ್ಲಿ ಆತಂಕ ಸೃಷ್ಟಿಸಿತ್ತು. ಇದಕ್ಕೆ ಪೂರಕವಾಗಿ ಗೋಲ್ಡ್ ಸುರೇಶ್ ತಂದೆ ನಿಧನರಾಗಿದ್ದಾರೆ ಅನ್ನೋ ಸುಳ್ಳು ಸುದ್ದಿಗಳು ಹಬ್ಬಿತ್ತು. ಈ ಸುಳ್ಳು ಸುದ್ದಿ ಭಾರೀ ವೇಗವಾಗಿ ಎಲ್ಲೆಡೆ ಹಬ್ಬಿದೆ. ಈ ಸುದ್ದಿ ಗೋಲ್ಡ್ ಸುರೇಶ್ ತಂದೆ ಕಿವಿಗೂ ಬಿದ್ದಿದೆ. ಇದೇ ವೇಳೆ ಹಲವು social media creators Gold Suresh ಮನೆಗೆ ಭೇಟಿ ನೀಡಿ ತಂದೆಯನ್ನ ವಿಚಾರಿಸಿದ್ದಾರೆ. ಈ ಕುರಿತು ವಿಡಿಯೋ ಮೂಲಕ ಸ್ಪಷ್ಟನೆ ನೀಡಿರುವ ಗೋಲ್ಡ್ ಸುರೇಶ್ ತಂದೆ ಶಿವಗೌಡ ಕಾಶಿರಾಮ, ನನಗೆ ಯಾವುದೇ ಸಮಸ್ಯೆ ಇಲ್ಲ, ಆರೋಗ್ಯವಾಗಿದ್ದೇನೆ ಎಂದಿದ್ದಾರೆ.
ಕಾಲ್ ನೋವು ಐತ್ರಿ, ಅದ್ರ ಸಲುವಾಗಿ ದವಾಖಾನೆ ಸಲುವಾಗಿ ಬಂದ್ರ ಬಂದಿರ್ಬಹುದ್ರಿ. ಉಳ್ದ ಏನು ಪ್ರಾಬ್ಲಮ್ ಇಲ್ರಿ. ಎಲ್ಲ ಸುಳ್ಳು ಅವ ಎದ್ದೈತ್ರಿ. ಅದ ನೀವ್ ಒಳಗೆ ಏನೂ ಸಮಸ್ಯೆ ಇಲ್ರಿ. ಬೆಂಗಳೂರಾಗು ಮನ್ಯಾಗ ಅಲ್ಲಿ ಏನೂ ಸಮಸ್ಯೆ ಇಲ್ಲ. ಅಗದಿ ಏನ್ರಿ ಆಡೋದು, ಅಗದಿ ನಮ್ಮ ಉತ್ತರ ಕರ್ನಾಟಕ ಬೇಕಾದ ಅದಾನ್ರಿ ಅವ. ಹೆಸರು ಗಳಿಸ್ಬೇಕಂತೇಳಿ ಅವನ ಐತ್ರಿ ಅವಂದು. ಅದ್ ನಮ್ಮ ಮನಸ್ಸಿಗೆ ಇದ್ ಅನ್ನಿಸ್ತೈತಿ, ಸುಮಾರು ಅನ್ನಿಸ್ತೈತಿ ರೀ. ಏನ್ ಆರಾಮ ಗೆದ್ದು ಬರ್ಲಿ ನೋಡ್ರಿ ನಾವು. ಆ ಸುಮಾರು ಅನ್ಸೈತ್ರಿ ತೆಗದ್. ಅವನ ಕಾಲ್ ನೋವಿಂದ ಹಚ್ಕೊಂಡ್ರ ತೆಗ್ದಿರ್ಬೇಕ್ರಿ. ಉಳ್ದ ಏನೂ ಸಮಸ್ಯೆ ಇಲ್ರಿ. ಏನ ಇದರಿಂದ ಕಾಲ್ ನೋವಿನ ಸಲುವಾಗಿ ತೆಗ್ದಿರಂದ್ರ ಅವನ್ ಜರ ಕಾಲ್ ಚಲೋ ಆಗಿ ದವಾಖಾನ್ಯಾಗ ಆರಾಮ್ ಮಾಡ್ಕೊಂಡು ಮತ್ ಹೋಗ್ಬಹುದ್ರಿ. ಮತ್ ಹೋಗಿ ಆಟ ಆಡ್ಬಹುದು ಅಂತ ಇಟ್ಟು ಬೇಡ್ಕೊತಾರೆ.
ಇಲ್ಲಿಯ ಮನೆ, ಬೆಂಗಳೂರಿನ ಮನೆ ಎಲ್ಲೂ ಯಾವುದೇ ಸಮಸ್ಯೆ ಇಲ್ಲ. ಕುಟುಂಬಸ್ಥರು ಆರೋಗ್ಯವಾಗಿದ್ದಾರೆ. ಕಾಲಿಗೆ ಪೆಟ್ಟಾಗಿರುವ ಕಾರಣ ಔಷಧಿ ಸೇರಿದಂತೆ ಇತರ ಕಾರ್ಯಗಳಿಗೆ ಮನೆಯಿಂದ ಹೊರಬಂದಿರಬಹುದು. ಆದ್ರೆ ಉತ್ತರ ಕರ್ನಾಟಕದ ಜನರ ಪ್ರೀತಿ ಗಳಿಸಿದ್ದಾನೆ, ಗೆಲ್ಲುತ್ತಾನೆ, ಮತ್ತೆ ಬಿಗ್ ಬಾಸ್ ಮನೆಗೆ ಮರಳುತ್ತಾನೆ ಎಂದು ಗೋಲ್ಡ್ ಸುರೇಶ್ ತಂದೆ ಹೇಳಿದ್ದಾರೆ. ಗೋಲ್ಡ್ ಸುರೇಶ್ ತುರ್ತು ಕಾರಣವಿದೆ ಎಂದು ಬಿಗ್ ಬಾಸ್ ಹೇಳಿದೆ. ಹೀಗಾಗಿ ಇವೆಲ್ಲವೂ ಬಿಗ್ ಬಾಸ್ ಟಿಆರ್ಪಿಗಾಗಿ ಮಾಡಿದ ನಾಟಕವೇ ಅನ್ನೋ ಪ್ರಶ್ನೆಗಳು ಹುಟ್ಟಿದೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.